ವಾಲ್ಮೀಕಿ ಜಯಂತಿ ಮುಗಿದ ಬೆನ್ನಲ್ಲೇ ಧಾರವಾಡ ಹೊರವಲಯದ ಸತ್ತೂರು ಕಾಲೋನಿ ಬಳಿಯ ಉದಯಗಿರಿ ಡಬಲ್ ರಸ್ತೆಯಲ್ಲಿ ರಾತ್ರೋರಾತ್ರಿ ವಾಲ್ಮೀಕಿ ಸಮಾಜದವರು ವಾಲ್ಮೀಕಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲು ಮುಂದಾಗಿದ್ರು. ಪಾಲಿಕೆಯಿಂದ ಇದಕ್ಕೆ ವಿರೋಧ ವ್ಯಕ್ತವಾಗಿದ್ದರಿಂದ ಪ್ರತಿಭಟನೆಗೆ ಇಳಿದ ವಾಲ್ಮೀಕಿ ಸಮಾಜದವರು ವಾಲ್ಮೀಕಿ ಭಾವಚಿತ್ರ ಪ್ರತಿಭಟನೆ ಕೂಡ ನಡೆಸಿದ್ರು. ಇಷ್ಟೆಲ್ಲ ಹೈಡ್ರಾಮಾ ಬುಧವಾರ ತಡರಾತ್ರಿವರೆಗೂ ನಡೆದಿದೆ. ವಿಷಯ ತಿಳಿದು ಸ್ಥಳಕ್ಕೆ ಪಾಲಿಕೆ ಉಪ ಆಯುಕ್ತರು, ಪೊಲೀಸ್ ಅಧಿಕಾರಿಗಳು ಬಂದು ವಾಲ್ಮೀಕಿ ಸಮಾಜದವರ ಮನವೊಲಿಸಿ ವಾಲ್ಮೀಕಿ ಭಾವಚಿತ್ರ ತೆಗೆಯಲು ಮನವಿ ಮಾಡಿದ್ರು ಕೂಡ ಅವರ ಕಾರ್ಯ ಮಾತ್ರ ಕೈಗೂಡಲಿಲ್ಲ. ಸ್ಥಳದಿಂದ ಭಾವಚಿತ್ರ ತೆಗೆದರೆ ಸಮಾಜಕ್ಕೆ ಅಪಮಾನ ಆಗಲಿದೆ ಎಂದು ಪಟ್ಟು ಹಿಡಿದ ವಾಲ್ಮೀಕಿ ಸಮಾಜದವರು ಬೆಳಿಗ್ಗೆ ನಾವು ಪಾಲಿಕೆಯಿಂದ ಅಧಿಕೃತ ಅನುಮತಿ ಪಡೆಯುವ ತನಕ ಭಾವಚಿತ್ರ ಇಲ್ಲೇ ಇರಲಿ ಅಂತ ಹಠ ಸಾಧಿಸಿದ್ರು. ಇನ್ನು ಪ್ರತಿಭಟನೆಗೆ ಸತ್ತೂರ ಅಕ್ಕಪಕ್ಕದ ಗ್ರಾಮಗಳು ಆದ ಇಟಿಗಟ್ಟಿ, ಜೋಗಿಲ್ಲಾಪುರ, ತಡಸಿನಕೊಪ್ಪ ಸೇರಿ ಹಲವು ಬಡಾವಣೆಯ ವಾಲ್ಮೀಕಿ ಸಮಾಜದವರು ಆಗಮಿಸಿ ಪ್ರತಿಭಟನೆ ಮಾಡಲು ಮುಂದಾದರು. ಕೊನೆಗೆ ಪಾಲಿಕೆ ವಾರ್ಡ್ ಇಪ್ಪತ್ತೈದರ ಪಾಲಿಕೆ ಸದಸ್ಯ ಪತಿ ಬಂದು ಬೆಳಗ್ಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಧಿಕಾರಿಗಳ ಜೊತೆ ಸಭೆ ಮಾಡಿ ತುರ್ತು ಸಾಮಾನ್ಯ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವ ನಿರ್ಧಾರ ಮಾಡುವುದಾಗಿ ಹೇಳಿದ ಮೇಲೆಯೇ ಪ್ರತಿಭಟನಾಕಾರರು ಪ್ರತಿಭಟನೆ ವಾಪಸ್ ಪಡೆದಿದ್ದಾರೆ. ಮತ್ತೊಂದು ಕಡೆ ಇದೇ ಜಾಗದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಮೂರ್ತಿ ಪ್ರತಿಷ್ಠಾಪನೆ ಮಾಡಲು ಮತ್ತೊಂದು ಸಮಾಜದವರು ಮುಂದಾಗಿದ್ದಾರೆ. ಅದಕ್ಕೆ ಅವಕಾಶ ಕೊಡಬಾರದು ಎಂದು ಪಾಲಿಕೆ ಅಧಿಕಾರಿಗಳಿಗೆ ಸೂಚನೆ ಕೂಡ ಕೊಡಲಾಗಿದೆ. ಒಟ್ಟಲ್ಲಿ ವಾಲ್ಮೀಕಿ ಜಯಂತಿಯ ಬೆನ್ನಲ್ಲೇ ಮೂರ್ತಿ ಪ್ರತಿಷ್ಠಾಪನೆಗೆ ಮುಂದಾದ ಸಮಾಜಕ್ಕೆ ಈಗ ಇಲ್ಲಿ ಪಾಲಿಕೆ ಅಧಿಕಾರಿಗಳು ಮೂರ್ತಿ ಪ್ರತಿಷ್ಠಾಪನೆ ಮಾಡಲು ಅವಕಾಶ ಕೊಟ್ಟಿಲ್ಲ. ಪಾಲಿಕೆಯಲ್ಲಿ ಈ ಬಗ್ಗೆ ಮಾತುಕತೆ ನಡೆಯಲಿದ್ದು, ಯಾವ ನಿರ್ಧಾರವನ್ನ ಪಾಲಿಕೆ ತೆಗೆದುಕೊಳ್ಳುತ್ತೋ ಕಾದು ನೋಡಬೇಕಾಗಿದೆ.
ಅಂತ ಏನು ಅಧಿಕೃತ ಅವ್ರಿಗೆ ಆಗಿಲ್ಲಲ್ಲ, ಆಗುದು ಬೇಕಲ್ಲ. ಆಗಿದಂದ್ರೆ ಅವ್ರು ಅವ್ರು ಮಾಡ್ಲಿಲ್ಲ, ಮತ್ತೆ ಅವ್ರು ಯಾಕೆ ಬರಬಾರ್ದು ಹಂಗಾರೆ ಈಗ?
ಅಲ್ಲ, ರಾತ್ರಿ ರಾತ್ರಿನೇ ಯಾಕೆ ತೆಗಿಬೇಕು ಅನ್ನತಾರಂತ್ರಿ.
ಆದ್ರೆ ಅದ್ರ ಅದ್ರ ತೆಗೆದ್ರಿಂದ ಏನೈತೆ ಅಂತ ಅದ್ರದ್ದು ಉದ್ದೇಶ ಏನಂತ
ಸರ್, ಅವ್ರು ಕೇಳ್ಕೊಂಬರ್ತೇನೆ ಒಂದು ನಿಮಿಷ. ಕಾಮ್ ಕರ್ಕೊಳ್ಳಿ, ಅವ್ರು ಅವರು ಮಾತಾಡ್ತೀವಿ ಅವ್ರು.
ಕೇಳ್ಕೊಂಬರ್ರಿ ಕೇಳ್ಕೊಂಬರ್ರಿ. ನಾವು ಡೈರೆಕ್ಟ್ ಭೇಟಿ ಬರ್ತೇವೆ, ನಾವು Direct ಕರಿ, ನಾ ಬರ್ತೇನೆ.
Yes sir.
ಅಲ್ಲಿ ಹಿಡ್ಕೊಂಡಿದ್ರ ಹಿಡ್ಕೊಂಡಿದ್ರ. ಏ ಇಲ್ಲಿ ತಮ್ಮರ್ಲೆ ಹುಡುಗ ಅಲ್ಲೇ ತೋಕಲ್ಲ. ಇಲ್ಲ ಮುಗಿತನ. ಒಂದ್ ಸೆಕೆಂಡ್, ಎರಡು ಸೆಕೆಂಡ್.